KSOU ಮೈಸೂರಿನಲ್ಲಿ BA ಮತ್ತು MA ಪದವಿಯನ್ನು ಮಾಡ್ತಿರುವಂಥವರು assignments ಗಳನ್ನ ಅಪ್ಲೋಡ್ ಮಾಡಬೇಕು. ನಾವು ಮೊದಲು ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಂಬಿಟ್ಟು ನಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ ಮೇಲೆ ಕ್ಲಿಕ್ ಮಾಡಿ KSOU ಅಕಾಡೆಮಿಕ್ ಪ್ಲಾಟ್ಫಾರ್ಮ್ ಅಂತೇಳಿ ಟೈಪ್ ಮಾಡಿ ಸರ್ಚ್ ಬಟನ್ ಮೇಲೆ ಕೊಟ್ಟರೆ ನಮಗೆ ಈ ರೀತಿ ಇರುವಂತಹ ಲೋಗೋ ಓಪನ್ ಆಗುತ್ತೆ. ಇದನ್ನು ನಾವು ಓಪನ್ ಮಾಡಬೇಕು. ಈ ಓಪನ್ ಮಾಡಿದ ತಕ್ಷಣ ನಮಗೆ ನೆಕ್ಸ್ಟು ನಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಇಲ್ಲಿ ಸ್ಟೂಡೆಂಟ್ ಅಂತ ಎಂಟ್ರಿ ಮಾಡಬೇಕು. ಇಲ್ಲಿ OTP ತಗೋಬೇಕು. ಲಾಗಿನ್ ಅಂದ ತಕ್ಷಣ OTP ಬರ್ತೈತೆ, OTPನ ಎಂಟ್ರಿ ಮಾಡಬೇಕು. ಏನಾದರೂ ನಾವು OTP ಬಂದು ಎಂಟ್ರಿ ಮಾಡಿದ್ರು ಕೂಡ ನಮ್ಮ ನೇಮು ಅಥವಾ ನಮಗೆ ಅದು ಆ್ಯಪ್ ಓಪನ್ ಆಗಲಿಲ್ಲ ಅಂತಂದರೆ ತಕ್ಷಣ ಈ ಕೆಳಗಿರುವಂತಹ ನಂಬರ್ಗೆ ನಾವೇನು ಮಾಡಬೇಕು, ಫೋನ್ ಮಾಡಬೇಕು. ಫೋನ್ ಮಾಡಿಬಿಟ್ರೆ ಅವರಿಗೆ ನಮ್ಮ ID card ಮೇಲಿರುವಂತಹ ಹೆಸರು, ನಮ್ಮ ರಿಜಿಸ್ಟರ್ ನಂಬರನ್ನು ಹೇಳಿದರೆ ಅವರು ಎಲ್ಲಿ ತಾಂತ್ರಿಕ ಸಮಸ್ಯೆ ಆಗಿದೆ ಅದನ್ನು ಸರಿಪಡಿಸಿ ನಿಮಗೆ ಕ್ಲಿಯರ್ ಮಾಡಿಕೊಡ್ತಾರೆ. ನೀವು ಒಂದು ರಿಪೋರ್ಟನ್ನು ಕೂಡ ಇಶ್ಯೂ ಮಾಡ್ಬೋದು. ನೆಕ್ಸ್ಟ್ ಬಂದರೆ ನಾವು ಲಾಗಿನ್ ಆಗಿ ಒಳಗೆ ಹೋಗ್ತೀವಿ. ಒಳಗೆ ಹೋದಾಗ ನಿಮ್ಮ ಸಬ್ಜೆಕ್ಟ್ಗಳು ಬರ್ತವೆ. ಇಲ್ಲಿ ನೋಡ್ತಿರ್ಬೋದು, ನಮಗೆ ಬಂದು ನಮ್ಮ ಸಬ್ಜೆಕ್ಟ್ಗಳು ಕನ್ನಡ, ಹಿಸ್ಟ್ರಿ, ಸೋಷಿಯಾಲಜಿ ಫೈನಲ್ ಡಿಗ್ರಿಗೆ ಇರುವಂಥದ್ದು. ನಾವು ಈ ಕನ್ನಡವನ್ನು ಟಚ್ ಮಾಡಿದ ತಕ್ಷಣ ಅದರಲ್ಲಿ ಇರುವಂತಹ assignments ಗಳನ್ನು ನಾವು ನೋಡ್ಬೋದು. ಪೇಪರ್ 5, ಪೇಪರ್ 4 ಮತ್ತು ಪೇಪರ್ 3 ಇದೆ. ಇಲ್ಲಿ ನೆಕ್ಸ್ಟ್ ಬಂದ ತಕ್ಷಣ ನಮಗೆ ಒಂದು ಯಾವ ಪೇಪರ್ ಬೇಕೋ ಆ ಪೇಪರ್ ಮೇಲೆ ಟಿಕ್ ಮಾಡಿದ ತಕ್ಷಣ, ನಾವು ಪೇಪರ್ 5 ಟಿಕ್ ಮಾಡಿದ ತಕ್ಷಣ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಪೆಂಡಿಂಗ್ ಅಂತ ತೋರಿಸ್ತಾ ಇರ್ತೈತೆ. ಲಾಸ್ಟ್ ಡೇಟು 30/6/2024 ತೋರಿಸ್ತಿದೆ. ಅಂಕ 20 ಅಂಕ ಅಂತಲೂ ಕೂಡ ತೋರಿಸ್ತಿದೆ. ಇದಾದಮೇಲೆ ಕೆಳಗಡೆ ಬಂದಾಗ ನಮಗೆ assignments ಗಳನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಕೊಟ್ಟಿರುವಂತಹ ಲಿಂಕ್ ಇದೆಯಲ್ಲ, ಇದು ನಮಗೆ ನಾವು ಯಾವ ರೀತಿ assignments ನ್ನು, ಯಾವ ಕ್ವಶನ್ಗಳಿಗೆ assignments ನ್ನು ಬರೀಬೇಕು ಅನ್ನೋದನ್ನು ತೋರಿಸ್ಕೊಂಥದ್ದು. ಇಲ್ಲಿರುವಂತಹ ಇದ್ರ ಮೇಲೆ ಆಪ್ಷನ್ ಮೇಲೆ ಟಿಕ್ ಮಾಡಿದರೆ ಅದು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡು ಆದ ತಕ್ಷಣ ನಮಗೆ ಈ ರೀತಿ ಕೇಳುತ್ತೆ, ಡೌನ್ಲೋಡ್ ಫೈಲ್ ಅಂತ ಕೇಳುತ್ತೆ. ನೀವು ಡೌನ್ಲೋಡ್ ಅಂತ ಟಚ್ ಮಾಡಿದ ತಕ್ಷಣ ನಿಮಗೆ ನಿಮ್ಮಲ್ಲಿರುವಂತಹ ಅಡೋಬೇಟರ್ ಇರ್ಬೋದು, ನಿಮ್ಮ PDF file open ಆಗುವಂಥ ಯಾವುದೇ ಒಂದು ಆ್ಯಪನ್ನು ತೋರಿಸುತ್ತೆ. ಯಾವ್ದಾದ್ರು ಒಂದು ಆ್ಯಪನ್ನು ಟಚ್ ಮಾಡಿ ನೀವು ಓಪನ್ ಮಾಡಿದ್ರಿ ಅಂತಂದರೆ ನಿಮಗೆ assignments ಗಳನ್ನ ಕ್ವಶನ್ಸ್ಗಳು ಬರ್ತವೆ. ಇವು ಮೊದಲನೇ ಹಂತ ಮತ್ತು ಎರಡನೇ ಹಂತ ಎರಡನ್ನೂ ಕೂಡ ನೀವು ಬರೀಬೇಕು. ಈ assignments ಗಳು ಬರ್ತವೆ, ಕ್ವಶನ್ಸ್ಗಳನ್ನ ನೀವು ನೋಡ್ಬೋದು. ಇವೇ ಕ್ವಶನ್ಸ್ಗಳಿಗೆ ನಿಮಗೆ ಎರಡು ಇರ್ತವೆ. ಯಾವ್ದಾದ್ರು ಒಂದನ್ನು ಚಾಯ್ಸ್ ಮಾಡಿಸ್ಕೊಂಡು ಮೊದಲನೇ ಹಂತದಲ್ಲಿ ಒಂದು, ಎರಡನೇ ಹಂತದಲ್ಲಿ ಒಂದು, ಎರಡನ್ನು ಯಾವ್ದು ನಿಮಗೆ ಬೇಕು ಅದನ್ನು ಚಾಯ್ಸ್ ಮಾಡ್ಕೊಂಡು ನೀವು assignments ಗಳನ್ನ ಬರೀಬೇಕು. ಬರೆದಾದ್ಮೇಲೆ ನೀವೇನು ಮಾಡಬೇಕು, CM ಸ್ಕ್ಯಾನರನ್ನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಬೇಕು. ಡೌನ್ಲೋಡ್ ಮಾಡ್ಕೊಂಬಿಟ್ಟು ನೀವು ಈ ಕ್ಯಾಮ್ರಾವನ್ನು ಟಚ್ ಮಾಡಿದ ತಕ್ಷಣ ನಿಮ್ಮ ಕೆಳಗಡೆ ನೀವು ಇದನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಏನು ಮುಖಪುಟ ಇದೆ, ಇದನ್ನು ನೀವು ತಗೊಂಡ್ಬಿಟ್ಟು ಇಲ್ಲೆಲ್ಲ ಇಯರ್ ವೈಸು, ಸ್ಟೇಜ್ 1, ನಿಮ್ಮ ಹೆಸರು, ನಿಮ್ಮ ರೂರಲ್ ನಂಬರು, ಯಾವ ವರ್ಷದ BA ಮತ್ತು ವರ್ಷ, ಆಮೇಲೆ ಯಾವ ಪೇಪರು, ಮತ್ತು ನೀವು ಯಾವುದಕ್ಕೆ ಬರೆದಿರೋ ಟಾಪಿಕ್ಕು, ಮತ್ತು ವಿಷಯ, ಮಾಧ್ಯಮ ಕನ್ನಡ ಮೀಡಿಯಮ್ಮು, ಮತ್ತು ನಿಮ್ಮ ಮೊಬೈಲ್ ನಂಬರನ್ನು ಹಾಕಬೇಕು. ಹಾಕಿಬಿಟ್ಟು ನೀವು ಅದು ಮುಖಪುಟವನ್ನು ಬರೆಯುವಂಥದ್ದು. ಈ ರೀತಿ ನೀವು ನಾವೆಲ್ಲವನ್ನು ಕೂಡ ಸ್ಕ್ಯಾನ್ ಮಾಡ್ಕೊತೀವಿ. ಎಲ್ಲವನ್ನು ಸ್ಕ್ಯಾನ್ ಮಾಡ್ಕೊಂಬಿಟ್ಟು ನಾವೇನು ಮಾಡಬೇಕು, ಇಲ್ಲಿರುವಂತಹ ಎಲ್ಲ ಸ್ಕ್ಯಾನ್ ಎಲ್ಲ ಮುಗಿದೋಯ್ತು ಅಂದ ತಕ್ಷಣ ಹೆಸರನ್ನು ಕೊಡ್ಕೋಬೇಕು. ಅದು CM scanner ಏನು ಮಾಡಿರ್ತೈತೆ, ಆ ಡೇಟನ್ನು ತಗೊಂಡಿರ್ತೈತೆ. ನೀವು ಯಾವ ಡೇಟಿಗೆ ಹೊಡ್ಕೊಂಡಿದ್ರೆ ಆ ಡೇಟನ್ನು ತಗೊಂಡಿರ್ತೈತೆ. ನೀವೇನು ಮಾಡಬೇಕು, ಇಲ್ಲಿ ಬಲಗಡೆ ಇರುವಂತಹ 3 ಡಾಟನ್ನು ಟಚ್ ಮಾಡಿಬಿಟ್ರೆ ನಿಮಗೆ ಇಲ್ಲಿ ರೀನೇಮ್ ಅಂತ ಕೇಳುತ್ತೆ. ಈ ರೀನೇಮ್ ಮೇಲೆ ಟಚ್ ಮಾಡಿದರೆ ನಿಮಗೆ ಯಾವ ರೀತಿ ಅದು ಯಾವ ಪೇಪರ್ ಇತ್ತು, ಯಾವ ವಿಷಯ ಇತ್ತು, ಅದನ್ನು ಐಚ್ಛಿಕ ಕನ್ನಡ ಪತ್ರಿಕೆ 4 ಅಂತ ನಾವೇನು ಕೊಟ್ಟಿವಿ, ಈ ರೀತಿ ಹೆಸರನ್ನು ಕೊಟ್ಟ ತಕ್ಷಣ ಹೆಸರು ಬಂದು ಕೂರುತ್ತೆ. ಈ ರೀತಿ ನಾವು ಸ್ಕ್ಯಾನ್ ಮಾಡಿದವನ್ನೆಲ್ಲವನ್ನೂ ಕೂಡ ಒಂದು ಹೆಸರು ಕೊಟ್ಕೊಂಡು ಇಟ್ಕೊಂತೀವಿ. ನೆಕ್ಸ್ಟ್ ನಾವು ಇವೆಲ್ಲವನ್ನು ಇಟ್ಕೊಂಡಾದ್ಮೇಲೆ ಸೇರ್ ಅಂತ ಕೊಡಬೇಕು. PDF ಸೇರ್ ಅಂತ ಕೊಡ್ತೀವಿ. ಸೇರ್ ಅಂತ ಕೊಟ್ಟ ತಕ್ಷಣ ಅದು ನಿಮಗೆ ಈ ರೀತಿ ಕೇಳ್ತೈತೆ, ಒರಿಜಿನಲ್ ಸೈಜ್ಗೆ ಕೊಡ್ರಿ. ಒರಿಜಿನಲ್ ಸೈಜಿಗೆ ಕೊಟ್ಟ ತಕ್ಷಣ ನೀವೇನು ಮಾಡಬೇಕು, ಈ ರೀತಿ ಆಪ್ಷನ್ಸ್ಗಳು ನಿಮ್ಮ ಮೊಬೈಲಲ್ಲಿ ಬರ್ತವೆ. ಬಂದ ತಕ್ಷಣ ಈ ಒಂದು ಕಾಪಿ ಟು ಏನಿದೆ, ಫೈಲ್ ಮ್ಯಾನೇಜರ್ ಏನಿದೆ, ಇದ್ರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದ ತಕ್ಷಣ ಅದು ನೆಕ್ಸ್ಟ್ ಏನು ಕೇಳುತ್ತೆ ಅಂತಂದರೆ, ಈ ರೀತಿ ಕೆಳಭಾಗದಲ್ಲಿ ಬಂದು ನಿಮಗೆ ಈ ಮೋರ್ ಮೇಲೆ ಟಚ್ ಮಾಡಬೇಕು. ಟಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕ್ರಿಯೇಟ್ ಫೋಲ್ಡರ್ ಅಂತ ಓಪನ್ ಆಗುತ್ತೆ. ಇಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಇದನ್ನು ನೀವು ನೋಡ್ಕೊಳ್ಳೇಬೇಕು ಅಸೈನ್ಮೆಂಟ್ ಅಪ್ಲೋಡ್ ಮಾಡಬೇಕಾದ್ರೆ. ಈ ಮೋರ್ ಮೇಲೆ ಟಚ್ ಮಾಡಿ ನಿಮಗೆ ಕ್ರಿಯೇಟ್ ಫೋಲ್ಡರ್ ಅಂತ ಬರ್ತೈತೆ. ಕ್ರಿಯೇಟ್ ಫೋಲ್ಡರ್ ಮೇಲೆ ಟಚ್ ಮಾಡಿದಾಗ ನಿಮಗೆ ಅಲ್ಲಿ ಎಂಟರ್ ಫೋಲ್ಡರ್ ನೇಮ್ ಅಂತ ಬರ್ತೈತೆ. ನೋಡಿರಿ, ಆಪ್ಷನ್ ಕನ್ನಡ ಪತ್ರಿಕೆ 4 ಅಂತ ನಾನು ಎಂಟ್ರಿ ಮಾಡಿದ್ದೀನಿ. ಈ ರೀತಿ ನೀವು ಒಂದು ಕ್ರಿಯೇಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಓಕೆ ಅಂತ ಕೊಡಬೇಕು. ಓಕೆ ಅಂತ ಕೊಟ್ಟ ತಕ್ಷಣ ಅದು ನಿಮಗೆ ಕಾಪಿ ಟು ಎಲ್ಲಿಗೆ ಮಾಡಬೇಕು ಅಂತ ಕೇಳುತ್ತೆ. ಆಗ ನೀವೇನು ಮಾಡಬೇಕು, ನೀವು ಈಗಾಗಲೇ ಕೊಟ್ಟಿರುವಂತಹ ಆಪ್ಷನಲ್ ಕನ್ನಡ ಪತ್ರಿಕೆ 4 ಇದ್ರ ಮೇಲೆ ಟಚ್ ಮಾಡಬೇಕು. ಇದ್ರ ಮೇಲೆ ಟಚ್ ಮಾಡಿದಾಗ ನಿಮಗೆ ಖಾಲಿ ಪೇಜ್ ಓಪನ್ ಆಗುತ್ತೆ. ಖಾಲಿ ಪೇಜ್ ಓಪನ್ ಆದ ತಕ್ಷಣ ನೀವೇನು ಮಾಡಬೇಕು, ಕೆಳಗಿರುವಂಥ ಪೇಸ್ಟ್ ಮೇಲೆ ಟಚ್ ಮಾಡಬೇಕು. ಸುಮ್ಮನೆ ನೀವು ಪೇಸ್ಟ್ ಮೇಲೆ ಟಚ್ ಮಾಡಿದ ತಕ್ಷಣ ಫೈಲ್ ಏನು ಮಾಡ್ತೈತೆ, ಕಾಪಿ ಟು ಹಾಗೆ ಇಲ್ಲಿ ಬಂದು ಕೂರುತ್ತೆ. ನೋಡಿರಿ, ಐಚ್ಛಿಕ ಕನ್ನಡ ಪತ್ರಿಕೆ 4 PDF ರೂಪದಲ್ಲಿ ಇಲ್ಲಿ ಬಂದು ಕೂರ್ತು. ಇದು ನಾವು CM ಸ್ಕ್ಯಾನರಲ್ಲಿ ಫೋಟೋನೆಲ್ಲ ಹೊಡ್ಕೊಂತೀವಿ. ಸೇರ್ PDF ಅಂತ ಕೊಡ್ತೀವಿ. ಸೇರ್ PDF ಕೊಟ್ಟ ತಕ್ಷಣ ನಿಮಗೆ ಅದು ಒಂದು ಫೈಲ್ ಮ್ಯಾನೇಜರ್ಗೆ ನೀವು ಸೇವ್ ಮಾಡ್ಕೋಬೇಕು. ಅದಾದಮೇಲೆ ನೀವು KSOU academic ಏನಿದೆ ನಿಮ್ಮ ಆ್ಯಪನ್ನು ಓಪನ್ ಮಾಡಬೇಕು. ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಆ್ಯಪ್ ಓಪನ್ ಆಗುತ್ತೆ. ಈ KSOU academic platform open ಆಗುತ್ತೆ. ಓಪನ್ ಆದ ತಕ್ಷಣ ನೀವು ಇಲ್ಲಿರುವಂಥ assignments ಮೇಲೆ ಓಪನ್ ಮೇಲೆ ಕ್ಲಿಕ್ ಮಾಡ್ತೀರಾ. assignments ಓಪನ್ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಾಗ ಇಲ್ಲಿ ನೀವು ಬರ್ತೀರಾ. ಇಲ್ಲಿ ಸಬ್ಜೆಕ್ಟ್ ಅಸೈನ್ಮೆಂಟ್ ಏನಿದೆ, ಇಲ್ಲಿ ಸಬ್ಜೆಕ್ಟನ್ನು ಆಪ್ಷನ್ ಕನ್ನಡ ಪತ್ರಿಕೆ 4 ಅಂತ ನೀವು ಯಾವ ಪತ್ರಿಕೆನ ಎಂಟ್ರಿ ಮಾಡ್ತಿದ್ದೀರೋ ಪತ್ರಿಕೆ 4 ಅಥವಾ ನೀವು ಯಾವ ಸಬ್ಜೆಕ್ಟ್ ಯಾವುದಿದೆ ಅದನ್ನು ನೀವು ನೀಟಾಗಿ ಇಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟು ಇಲ್ಲಿ ಫಸ್ಟ್ ಸ್ಟೇಜು ಮತ್ತು ಸೆಕೆಂಡ್ ಸ್ಟೇಜು ಎರಡು ಅಸೈನ್ಮೆಂಟ್ಗಳನ್ನು ಅಪ್ಲೋಡ್ ಮಾಡಲಾಗಿದೆ ಅಥವಾ ಸಲ್ಲಿಸಲಾಗಿದೆ ಅಂತಲೂ ಬರೀಬೇಕು. ನೀವೇನಾದರೂ ನಿಮ್ಮ ವಿಷಯ ಇದ್ದರೆ ಅದನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಅಲ್ಲಿ ಆದ ತಕ್ಷಣ ನಾವು ಚೂಸ್ ಫೈಲ್ ಮೇಲೆ ಈ ಒಂದು ಫೈಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಇರುವಂತಹ ಮುಖಪುಟ ಓಪನ್ ಆಗುತ್ತೆ. ಈ ರೀತಿ ಕ್ಯಾಮ್ರಾ, ಈ ರೀತಿ ರೆಕಾರ್ಡರ್ಗಳು ಓಪನ್ ಆಗುತ್ತೆ. ನಾವು ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಫೈಲ್ ಮೇಲೆ ಟಚ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಇರುವಂಥ ನಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಓಪನ್ ಆಗುತ್ತೆ. ಈ ರೀತಿ ಸ್ಕ್ರೀನ್ ಓಪನ್ ಆದ ತಕ್ಷಣ ನಾವು ನಮ್ಮ ಮೊಬೈಲ್ನ ಮೈನ್ ಮೊಬೈಲ್ ಹೆಸರೇನಿರ್ತೈತೆ ಇದ್ರ ಮೇಲೆ ನಾವು ಟಚ್ ಮಾಡಬೇಕಾಗುತ್ತೆ. ನೀವು ಯಾವ್ದು ಫೈಲ್ಗೆ ಹಾಕಿಂತೀರ ಅದ್ರ ಮೇಲೆ ಟಚ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಫೈಲ್ಗಳು ನಿಮ್ಮ ಮೊಬೈಲ್ ನೇಮಿನ ಮೇಲೆ ಬಂದು ಕೂರ್ತವೆ. ಕೂರಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು. ಕೂರಿದ ತಕ್ಷಣ ನಿಮಗೆ ಇನ್ನೂ ಬೇಕು ಅಂತಂದರೆ ಇಲ್ಲಿ ಟಚ್ ಮಾಡಿದರೆ ಈ ನಿಮ್ಮ ಮೊಬೈಲ್ ನಂದು Redmi 8 ಇರೋದ್ರಿಂದ Redmi 8 ತೋರಿಸ್ತಿದೆ. ನಿಮ್ದು ಯಾವ್ದು ಮೊಬೈಲ್ ನಂಬರ್ ಇರುತ್ತೆ ಅದು ತೋರಿಸುತ್ತೆ. ತೋರಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಕೆಳಗಡೆ ನಾನು ಕೊಟ್ಟಿದ್ದಂಥ ಫೈಲ್ ಇಲ್ಲಿದೆ. ಆಪ್ಷನಲ್ ಕನ್ನಡ ಪತ್ರಿಕೆ 4 ಅಂತ ಏನು ಕೊಟ್ಟಿದ್ದೆ ಅದು ಫೈಲ್ ಇಲ್ಲಿದೆ. ಇದ್ರ ಮೇಲೆ ನಾವು ಟಚ್ ಮಾಡಬೇಕು. ಅದ್ರ ಮೇಲೆ ಟಚ್ ಮಾಡಿದ ತಕ್ಷಣ ಅದರೊಳಗಿರುವಂಥ ಫೈಲು ಐಚ್ಛಿಕ ಕನ್ನಡ ಪತ್ರಿಕೆ 4 ಅನ್ನೋದು ಓಪನ್ ಆಗುತ್ತೆ. ಇದ್ರ ಮೇಲೆ ನಾವು ಸುಮ್ಮನೆ ಈ PDF ಮೇಲೆ ಟಚ್ ಮಾಡಬೇಕು. ಈ ರೀತಿ ಟಚ್ ಮಾಡಿದ ತಕ್ಷಣ ಆ ಫೈಲ್ ಏನು ಮಾಡ್ತೈತೆ, ಸೀದಾ ನೇರವಾಗಿ ಹೋಗ್ಬಿಟ್ಟು ನಾವೇನು ಅಪ್ಲೋಡ್ ಮಾಡ್ತಿದ್ವಲ್ಲ ಪತ್ರಿಕೆ ಬಂದು ಇಲ್ಲಿ ಬಂದು ಕೂರುತ್ತೆ. ಏನು ಅಪ್ಲೋಡ್ ಮಾಡ್ತಿದ್ವಿ ಅಲ್ಲಿಗೆ ಬಂದು ಕೂರುತ್ತೆ. ಕೂರಿ ನೋಡಿ ಇಲ್ಲಿ ರೌಂಡ್ ಹೊಡಿತಾ ಇದೆ, ಅಪ್ಲೋಡ್ ಆಗ್ತಾ ಇದೆ. ನೋಡಿರಿ ಇಲ್ಲಿ ಅಪ್ಲೋಡ್ ಆಗ್ತಾ ಇದೆ. ಅಪ್ಲೋಡ್ ಆದ ಕೆಳಗೆ ಸಬ್ಮಿಟ್ ಬಟನ್ನ ಒತ್ತಬೇಕು. ಸಬ್ಮಿಟ್ ಬಟನ್ ಒತ್ತಿದ ತಕ್ಷಣ ಅಪ್ಡೇಟ್ ಕ್ಲಿಯರ್ ಆದ ತಕ್ಷಣ ನಮಗೆ ಈ ರೀತಿ ಬರ್ತೈತೆ. Assignment has been uploaded successfully ಅಂತ ಬರ್ತೈತೆ. ನೀವು ಓಕೆ ಬಟನ್ನ ಒತ್ತಬೇಕು. ಇದು ಆದ ತಕ್ಷಣ ನೀವು ಮತ್ತೆ ಹೋಗಿತ್ತೆ ಇಲ್ಲೋ ಅಂತ ರೀಚೆಕ್ ಮಾಡೋದಾದರೆ ನೀವು ನಾನು ಹಾಕಿರುವಂಥದ್ದು ಆಪ್ಷನಲ್ ಕನ್ನಡದಲ್ಲಿ ಪೇಪರ್ ಪತ್ರಿಕೆ ನಾಲ್ಕನೇದಾಗಿರೋದ್ರಿಂದ ನಾಲ್ಕನೇದು ಓಪನ್ ಮಾಡ್ತೀನಿ. ನಾಲ್ಕನೇದು ಓಪನ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ ನೋಡಿರಿ. ಅಸೈನ್ಮೆಂಟ್ ಸಬ್ಮಿಟೆಡ್ ಅಂತ ಬರ್ತೈತೆ. ಡೇಟು ಲಾಸ್ಟ್ ಡೇಟ್ ತೋರಿಸ್ತೈತೆ, 20 ಅಂಕಗಳು ತೋರಿಸ್ತೈತೆ. ಆ ಅಸೈನ್ಮೆಂಟು ಸಬ್ಮಿಟೆಡ್ ಆಗಿರುವಂಥದ್ದು. ಅಸೈನ್ಮೆಂಟು ಸಬ್ಮಿಟೆಡ್ ಆದಮೇಲೆ ನಾವು ಒಂದ್ಸತಿ ಚೆಕ್ ಮಾಡಿದಾಗ ನೋಡ್ರಿ, ಇಲ್ಲಿ ಅಸೈನ್ಮೆಂಟು ಇಲ್ಲಿ ಕುಂತಿರುವಂಥದ್ದು. ನಾವೇನಾದರೂ ಇದು ಯಾವ ರೀತಿ ಇದೆ ಅಂತನಾದರೂ ಡೌನ್ಲೋಡ್ ಮಾಡಿ ನೋಡ್ಬೋದು, ಅಥವಾ ಕಣ್ಣಿಲ್ಲಿ ವ್ಯೂ ನೋಡಿ, ವ್ಯೂ ಆದರೂ ಮುಟ್ಟಿ ನಾವು ಪುನಃ ನಮ್ಮ ಫೈಲನ್ನು ನೋಡ್ಬೋದು. ಅದನ್ನು ನಾವು ಡೌನ್ಲೋಡಿಗೆ ಮುಟ್ಟಿದ ತಕ್ಷಣ ಇಲ್ಲಿ ಓಪನ್ ಫೈಲ್ ಅಂತ ಬರ್ತೈತೆ. ಓಪನ್ ಫೈಲ್ ಅಂತ ಬಂದ ತಕ್ಷಣ ಮತ್ತೆ ನೆಕ್ಸ್ಟು ಡೌನ್ಲೋಡ್ ಕೇಳುತ್ತೆ. ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಹಾಕಿರೋ ಫೈಲನ್ನು ನೀವು ನೋಡ್ಬೋದು. ಇಷ್ಟು ನಾವು KSOU ಮೈಸೂರಿನಲ್ಲಿ BA, MA ಯಾವುದೇ ಅಸೈನ್ಮೆಂಟ್ಗಳನ್ನು ತುಂಬಲಿಕ್ಕೆ ಅತ್ಯಂತ ಸುಲಭ ವಿಧಾನ ಅಂತ ಹೇಳ್ತಾ, ಇದು ನಿಮಗೆ ತುಂಬ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತಾ, thank you for watching video.